ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಸಂಜೆಯಿಂದ ಲಾಗ್ ಶುರು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ತೋಟದಲ್ಲಿ ಒಂದು ಪಪ್ಪಾಯ ಹಣ್ಣು ಕೊಯ್ಕೊಂಬಂದಿದ್ರು. ಮಕ್ಕಳಿಬ್ರು ಊಟ ಮಾಡ್ತಿದ್ದಾರೆ, ನಮ್ಮ ಮನೆಯವ್ರು ಪಪ್ಪಾಯ ಹಣ್ಣು ಹೆಚ್ಚ್ತಿದ್ದಾರೆ. ಅವ್ರಿಗೆ ಬರಲ್ಲ ಅಂತ ಕೊಡ್ರಿ ನಾನು ಹೆಚ್ಚ್ತೀನಿ ಅಂತ ಹೆಚ್ಚಕ್ಕೆ ಇಸ್ಕೊಂಡೆ. ನನಗೂ ಅಷ್ಟು ನೀಟಾಗಿ ಹೆಚ್ಚಕ್ಕೆ ಬರಲಿಲ್ಲ ಅದು. ಇಬ್ಬರು ಸೇರ್ಕೊಂಡು ಏನೇನೋ ಸಾಹಸ ಮಾಡಿ ಹೆಚ್ಚಿದ್ವಿ. ತುಂಬ ಹಣ್ಣಾಗ್ಬಿಟ್ಟಿತ್ತದು, ಹೆಚ್ಚಲಿಕ್ಕೆ ಸರಿ ಆಗ್ತಾ ಇರಲಿಲ್ಲ. ತುಂಬ ಸ್ವೀಟಾಗಿತ್ತು ಫ್ರೆಂಡ್ಸ್ ತಿನ್ನಲಿಕ್ಕೆ. ಪಪ್ಪಾಯ ಹಣ್ಣು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಕಣ್ಣಿಗೆ ತುಂಬ ಒಳ್ಳೆಯ ಹಣ್ಣಿದು. ಇವಾಗ ಫ್ರೆಂಡ್ಸ್ ನಾನು ನಿಮ್ಮ ಜೊತೆ ನೋಡಿರಿ, ಇದು ಒಂದು ಕರೆಕ್ಟಾಗಿ ಒಂದು 20 ಡೇಸಿಂದ ದಿನ ಹಾಲು ಕಾಯಿಸಿದಾಗ ರಾತ್ರಿ ಬೆಳಗ್ಗೆ ಕೆನೆ ತೆಗೆದಿಡ್ತಾ ಇದ್ದೆ. ಅದು ಬಾಟ್ಲಿ ಫುಲ್ಲಾಗಿದೆ. ಮೋಸ್ಟ್ಲಿ ಅದೊಂದು 1.5 kg 2 kgದೇ ಇರ್ಬೋದು ಬಾಟ್ಲಿ. ಕೆನೆ ನೋಡ್ರಿ ಎಷ್ಟು ಗಟ್ಟಿಯಾಗಿದೆ. ಈ ಬಾಕ್ಸಿಗೆ ಮುಂಚೆನೇ ಒಂದು ಸ್ವಲ್ಪ ಮೊಸರು ಹಾಕಿ ಅದಕ್ಕೆ ಡೈಲಿ ಕೆನೆ ತೆಗೆದಿಡ್ತಾ ಇರಬೇಕು, ಫ್ರಿಜ್ಜಲ್ಲಿ ಇಡಬೇಕು. ಹಾಗೆ ಹೊರಗಿಟ್ಟರೆ ಬರೋದಿಲ್ಲ ಅದು. ಇವಾಗ ನಾನು ಬೆಣ್ಣೆ ಮಾಡೋದು ತೋರಿಸ್ತಿದ್ದೀನಿ ಬರ್ರಿ. ಇದೇನು ಹೊಸದಲ್ಲ, ಎಲ್ಲರೂ ಮಾಡಿರ್ತಾರೆ. ಬಟ್ ನಮ್ಮ ಮಕ್ಕಳು ಬೆಣ್ಣೆ ನಾನು ನಮ್ಮ ಮನೇಲಿ ಮಾಡ್ತಿದ್ದೀನಿ.
ಹಿಂದಕ್ ಬಾ. ಹಾ, ಸ್ಟಾಪ್ ಮಾಡು.
ಬೆಣ್ಣೆ ತುಪ್ಪನೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ.
ಹಿಂದಕ್ ಒಂಚೂರು. ಇದಕ್ಕೀಗ ಇನ್ನೊಂದ್ ಸ್ವಲ್ಪ ನೀರು.
ಫಸ್ಟಿಗೆ ನೀರು ಹಾಕ್ದೇನೆ ಬರೀ ಕೆನೆನ ಒಂದು ಸಲ ಗ್ರೈಂಡ್ ಮಾಡ್ಕೊಬೇಕು. ಆಮೇಲೆ ಅದಕ್ಕೆ ಎಷ್ಟು ನೀರು ಬೇಕು ನೋಡಿ ನೋಡಿ ಹಾಕ್ತಾ ಹಾಕ್ತಾ ಗ್ರೈಂಡ್ ಮಾಡಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕಿ, ಮತ್ತು ಐಸ್ ಕ್ಯೂಬು ಹಾಕ್ತಾರಂತೆ, ನಾನು ಯಾವಾಗೂ ಹಾಕಿಲ್ಲ. ನೀವೇನಾರಾದರೂ ಹಾಕ್ತಿದ್ರೆ ಹೇಳಿ ಫ್ರೆಂಡ್ಸ್. ಐಸ್ ಕ್ಯೂಬ್ ಹಾಕ್ದೇನೂ ತುಂಬಾ ಚೆನ್ನಾಗಿ ಬರುತ್ತೆ ಬೆಣ್ಣೆ, ಗಟ್ಟಿಯಾಗಿ ಬರುತ್ತೆ. ಅಂದರೆ ನಾವು ಸುಮಾರು ಹೊತ್ತು ರನ್ ಮಾಡಬೇಕು ಮಿಕ್ಸಿನ. ಹಾಕಿ ಹಾಗೆ ತಕ್ಷಣ ತಕ್ಷಣ ಎಲ್ಲ ತೆಗೆದ್ರೆ ನಿಮಗೆ ಬೆಣ್ಣೆ ತಿಕ್ಕಾಗಿ ಬರಲ್ಲ, ಕೈಗೆಲ್ಲ ಅಂಟ್ಕೊಂಬಿಡುತ್ತೆ. ಎಷ್ಟು ಸಲ ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ತೀವೋ ಅಷ್ಟು ಗಟ್ಟಿಯಾಗಿ ಬೆಣ್ಣೆ ಬರುತ್ತೆ. ಒಂದು ಸಲಕ್ಕೆ ಇಷ್ಟು ಬಂತು. ಮಜ್ಜಿಗೆ ಅದೆಲ್ಲ ಕುಡಿಯೋಕ್ಕೆ ಬರಲ್ಲ, ಹುಳಿಯಾಗಿರತ್ತೆ. ಇನ್ನೊಂದು ಸಲ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ತಾಯಿದ್ದೀನಿ.
ನೋಡಿ, ಮತ್ತೆ ಒಂದು ಸಲ ಗ್ರೈಂಡ್ ಮಾಡಿದ್ದಕ್ಕೆ ಮತ್ತೆ ಒಂದು ಸಲ ಎಷ್ಟೊಂದು ಬೆಣ್ಣೆ ಸಿಕ್ತು. ಇದು ನಮ್ಮ ಮನೇಲೇ ನಮ್ಮ ಆಕಳು ಹಾಲಿಂದು ಬೆಣ್ಣೆ ಮನೇಲೇ ರೆಡಿ ಮಾಡ್ಕೊಳ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ, ಕೈಗಂಟಲ್ಲ, ಏನೂ ಇಲ್ಲ. ಸುಮಾರು ಒಂದು 3/4 ಕೆ ಜಿಯಷ್ಟು ಬೆಣ್ಣೆ ಬಂದಿದೆ. ಒಂದು 20 ದಿವ್ಸಕ್ಕೆ 3/4 ಕೆಜಿ ಬೆಣ್ಣೆ ಅಂದರೆ ಸಾಕು, ಮನೆಗೆ ಆಗತ್ತೆ. ಥರ ನೀವು ಮನೇಲಿ ಹಾಲಿದ್ದರೆ ಕೆನೆ ತೆಗೆದಿಟ್ಟು ಬೆಣ್ಣೆ ತಯಾರಿಸ್ಕೋಬೋದು ಫ್ರೆಂಡ್ಸ್. ನೋಡಿ, ಒಂದು 3/4 ಕೆ ಜಿನೇ ಇದೆ. ಈಗ ಅಷ್ಟು ಸೇರಿಸಿ ಒಂದು ಉಂಡೆ ಮಾಡಿದೆ, ನಂಗೆ ಒಂದು ಕೈಯಲ್ಲಿ ಎತ್ತಲಿಕ್ಕೆ ಆಗ್ತಿರ್ಲಿಲ್ಲ ಅದು. ಪ್ಲೀಸ್ ಫ್ರೆಂಡ್ಸ್, ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದು ಇವತ್ತು ಕಡ್ದಿದ್ದು ಇವತ್ತೇ ಕಾಸೋದು ಬೇಡ ಅಂತ ಫ್ರಿಜ್ಜಿಂದ ಹೊರಗಿಟ್ಟಿದ್ದೀನಿ. ಯಾವಾಗಲೂ ತಳ ಹಿಡಿಯುತ್ತೆ ಪಾತ್ರೆ ಕಾಯಿಸ್ಬೇಕಾರೆ, ಅದಕ್ಕೆ ಒಂದಿನ ಬಿಟ್ಟು ಕಾಯಿಸೋಣ ಅಂತ ಹಾಗೆ ಇಟ್ಟಿದ್ದೀವಿ ಫ್ರೆಂಡ್ಸ್. ಕಾಯಿಸಿದ ಮೇಲೆ ತುಪ್ಪ ತೋರಿಸ್ತೀನಿ. Thank you. Please ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.